ಕರಸೇವಕನ ಕುರಿತಾಗಿ ವಾಸ್ತವ ಅಂಶವನ್ನು ಮರೆಮಾಚಿ ಸುಳ್ಳು ಹೇಳಿಕೆ ಹೇಳುವುದರ ಮೂಲಕ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಸಿಎಂ ಸಿದ್ದರಾಮಯ್ಯ ವಿರುದ್ಧ ಮಾತನಾಡುತ್ತಿದ್ದರೆ, ಕೇಂದ್ರ ಸಚಿವರಾಗಿ ಅವರು ವಸ್ತುನಿಷ್ಠೆ ಅಂಕಿ ಅಂಶ ಮುಂದಿಟ್ಟು ಮಾತನಾಡಿ ಪ್ರಬುದ್ಧತೆ ಪ್ರದರ್ಶಿಸಬೇಕು ಎಂದು ರಾಜ್ಯ ಸಾರಿಗೆ ಹಾಗೂ ಮುಜರಾಯಿ ಖಾತೆಯ ಸಚಿವ ರಾಮಲಿಂಗಾರೆಡ್ಡಿ ತಿರುಗೇಟು ನೀಡಿದರು. ಹುಬ್ಬಳ್ಳಿ ನಗರಕ್ಕೆ ಆಗಮಿಸಿದ ವೇಳೆಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ರಾಜ್ಯದಲ್ಲಿ ಸಿದ್ದರಾಮಯ್ಯ ಅವರು ಅಫ್ಘಾನಿಸ್ತಾನದ ತಾಲಿಬಾನ್ ಮಾದರಿಯಲ್ಲಿ ಸರ್ಕಾರ ನಡೆಸುತ್ತಿದ್ದಾರೆ ಎಂಬ ಟೀಕೆಗೆ ಪ್ರತಿಕ್ರಿಯೆ ನೀಡಿದ ಅವರು, ಸಚಿವ ಪ್ರಹ್ಲಾದ್ ಜೋಶಿ ಮಾತನಾಡಿರುವುದು ಚುನಾವಣೆ ಗಿಮಿಕ್. ಕೇಂದ್ರ ಸಚಿವರಾಗಿ ಅಂಕಿ ಅಂಶಗಳನ್ನು ಇಟ್ಟುಕೊಂಡು ಮಾತನಾಡಬೇಕು. ಕೇವಲ ರಾಜಕಾರಣಿಯಾಗಿ ಮಾತನಾಡುತ್ತಾರೆ, ಆದ್ರಿಂದ ಬಿಜೆಪಿ ರಾಜಕಾರಣಕ್ಕೆ ಮಾತನಾಡುತ್ತಾರೆ, ಹೀಗಾಗಿ ಅದಕ್ಕೆ ಹೆಚ್ಚು ಒತ್ತು ಕೊಡಬೇಕಾಗಿಲ್ಲ ಎಂದು ಹೇಳಿದ ಅವರು, ಬಿಜೆಪಿ ಅವರಿಗೆ ಕೆಲಸ ಮಾಡೋಕೆ ಬರಲ್ಲ, ಕೆಲಸ ಮಾಡೋಕ್ಕೂ ಬಿಡಲ್ಲ ಎಂದ ಅವರು, ಆಗಿರುವ ಕೆಲಸಗಳಿಗೆ ಕುಮ್ಮಕ್ಕು ಕೊಡುತ್ತಾರೆ. ಇದು ಬಿಜೆಪಿಯವರ ಕತೆ, ಅವರ ಮಾತಿಗೆ ಕಿಮ್ಮತ್ತು ಇಲ್ಲ, ಹೀಗಾಗಿ ಜನರು ಅವರನ್ನು ಮನೆಗೆ ಕಳಿಸಿದ್ದಾರೆ ಎಂದು ಕುಟುಕಿದ್ದರು.
ಅಧಿಕಾರಕ್ಕೆ ಬಂದರು, ಪುಕ್ಸಟ್ಟೆ ಏನು ಕೊಡ್ ಜನಕ್ಕೆ ಕೊಡಲೇ ಇಲ್ಲ ಅವರು, ಅಲ್ವಾ? ಪುಕ್ಸ್ ಈಗ ಬಿ ಜೆ ಪಿಯವರು ಅವರು ಕೆಲಸ ಮಾಡಲ್ಲ, ಕೆಲಸ ಮಾಡೋರಿಗೂ ಬಿಡಲ್ಲ. ಆಮೇಲೆ ಆಗೋದಕ್ಕೆ ಹರ್ಕತ್ತು, ಆಗದಿದ್ದಕ್ಕೆ ಕುಮ್ಮಕ್ಕು ಅಂತ ಬಿ ಜೆ ಪಿಯವ್ರ ಕತೆ, ಅಲ್ವಾ?
ಸರ್ ನಿನ್ನೆ
ಅಂದರೆ ಬಿ ಜೆ ಪಿಯವ್ರ ಮಾತಿಗೆ ಕಿಮ್ಮತ್ತಿಲ್ಲ. ಜನ ಯಾಕೆ ಅವ್ರ ಮನೆ ಕಳಿಸ್ರು? ಕೆಲಸ ಮಾಡಲಿಲ್ಲ, ಸ್ವಜನ ಪಕ್ಷಪಾತ, ಭ್ರಷ್ಟಾಚಾರ, ಕೆಲಸ ಮಾಡಲಿಲ್ಲ, ಮನೆ ಕಳಿಸ್ರು. ಈಗ ನಾವು ಮಾಡ್ತಾಯಿದ್ದೀವಿ. ಪ್ರತಿದಿನ ಅರವತ್ತು ಲಕ್ಷ ಜನ ಹೆಣ್ಮಕ್ಳು ಓಡಾಡ್ತಾರೆ ಫ್ರೀಯಾಗಿ. ಅವ್ರ ಶಾಪ ತಟ್ಟುತ್ತೆ ಅವ್ರಿಗೆ, ಇದೇ ಥರ ಅವ್ರು ಕಾಮೆಂಟ್ ಮಾಡಿದ್ರೆ.
ಸರ್ ಈಗ ನಿನ್ನೆ ಪ್ರಹ್ಲಾದ್ ಜೋಶಿ ಅವರು ಹಾವೇರಿಯಲ್ಲಿ ಶಿಗ್ಗಾಂವದಲ್ಲಿ ಭಾಷಣ ಮಾಡ್ತಾ ಈ ಇದರಲ್ಲಿ ಅಫ್ಘಾನಿಸ್ತಾನ್ನಲ್ಲಿ ತಾಲಿಬಾನ್ ಆಡಿ ಆಡಳಿತ ನಡೆಸ್ತಾ ಇದೆ, ಇಲ್ಲಿ ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರು I S I ಎಸ್ದು ಇದನ್ನು ಮಾಡ್ತಾ ಇದ್ದಾರೆ. ಯಾಕಂದರೆ ಸರ್ಕಾರವನ್ನು ನಡೆಸ್ತಾ ಇದ್ದಾರೆ I S I S ಥರ. ಯಾಕಂದರೆ ಅವ್ರು ಶ್ರೀಕಾಂತ್ ಪೂಜಾರಿ ಮೇಲೆ ಹದಿನಾರು ಕೇಸ್ಗಳು ಪೆಂಡಿಂಗ್ ಇದಾವೆ ಅಂತ ಹೇಳಿದರು, ಆದರೆ ಅದು ಸುಳ್ಳು. ಅದ್ರ ಬಗ್ಗೆ ಅವರು ಏನು ಕ್ಲಾರಿಫಿಕೇಷನ್ ಕೊಡ್ತಾ ಇಲ್ಲ ಅಂತ ಮಾತಾಡಿದ್ರು.
ಈಗ ಪ್ರಹ್ಲಾದ್ ಜೋಶಿಯವರು ಈ ಗಿಮಿಕ್ ಮಾಡ್ತಾರೆ ಅಷ್ಟೆ. ಅವರೇನಂತ ಕೇಂದ್ರದ ಮಂತ್ರಿಗಳಾಗಿ ಅಂಕಿಅಂಶ ಇಟ್ಕೊಂಡು ಮಾತಾಡೋದಿಲ್ಲ, ಪೊಲಿಟಿಷಿಯನ್ ಥರ ಮಾತಾಡ್ತಾರೆ. ಯಾವಾಗಲೂ ಕೂಡ ಅವರು ಕೇಂದ್ರದ ಮಂತ್ರಿ ಅಂಕಿಅಂಶದ ಮೇಲೆ ಮಾತಾಡಬೇಕು. ಮೊನ್ನೆ ಕರಸೇವಕ ಅಂತ ಇವ್ರು ಹೇಳ್ತಾರಲ್ಲ, ಎಷ್ಟು ಕೇಸಿದೆ ಅವ್ರ ಮೇಲೆ, ಅಂಕಿಅಂಶ ತಗೊಳ್ಳಿ ಸ್ಟೇಷನಲ್ಲಿ, ಅವ್ರು ಕೇಳಿದರೆ ಎರಡು ನಿಮಿಷದಲ್ಲಿ ಕೊಡ್ತಾರೆ, ಅಲ್ವಾ? ಅದರಿಂದ ಅವ್ರು ಏನು ಬಿ ಜೆ ಪಿಯವರು ರಾಜಕಾರಣಕ್ಕೋಸ್ಕರ ಮಾತಾಡ್ತಾರೆ, ಹೆಚ್ಚೇನು ಮಹತ್ವ ಕೊಡೋದು ಬೇಕಾಗಿಲ್ಲ ಬಿಡಿ.
ಸರ್, ಈಗ ಇಪ್ಪತ್ತೆರಡನೇ ತಾರೀಕು ಮುಜರಾಯಿ ಇಲಾಖೆಯಿಂದ ಯಾವ ಥರದ ಕಾರ್ಯಕ್ರಮಗಳನ್ನು?
ಇಪ್ಪತ್ತೆರಡನೇ ತಾರೀಕು ನಮ್ಮ ಮೂವತ್ತ್ನಾಲ್ಕು ಸಾವಿರ ದೇವಸ್ಥಾನ ಇದೆ ನಮ್ಮ ರಾಜ್ಯದಲ್ಲಿ. ಎಲ್ಲ ಕಡೆ ಕೂಡ ಅವತ್ತು ವಿಶೇಷ ಪೂಜೆ ಮಾಡಿ ಅಂತ ಆದೇಶ ಈಗಾಗಲೇ ನಮ್ಮ ಎಲ್ಲ ಇ ಒಗಳಿಗೆ ಹೋಗಿದೆ. ಮತ್ತು ಅಲ್ಲಿ ಮುಖ್ಯ ಅರ್ಚಕರು ಅವರೆಲ್ಲ ಕೂತು ಮಾತಾಡಿಕೊಂಡು ಯಾವ ದೇವಸ್ಥಾನಗಳಿಗೆ ಜನ ಬರ್ತಾರಲ್ಲ ಅದಕ್ಕೆ ತಕ್ಕನಾಗಿ ಮಾಡ್ತಾರೆ.
ಜ್ಞಾನೋದಯ ಆಗಿದೆ ಅಂತ ಈಗ ಜ್ಞಾನೋದಯ ಅಂತಾರೆ ಹೋದ ಪಕ್ಷದ ನಾಯಕರು.
ಈಗ ಒಂದು ಕಾಂಗ್ರೆಸ್ನವರು ನಿಜವಾದ ಹಿಂದೂಗಳು. ನಾವು ಯಾವತ್ತೂ ಕೂಡ ರಾಜಕಾರಣಕ್ಕೆ ಹಿಂದುತ್ವನೂ ತಂದಿಲ್ಲ, ಶ್ರೀರಾಮನ್ನೂ ತಂದಿಲ್ಲ. ಆಮೇಲೆ ಈ ದೇಶದಲ್ಲಿ ಲಕ್ಷಾಂತರ ರಾಮನ ದೇವಸ್ಥಾನಗಳಿದೆ. ಎಷ್ಟು ಲಕ್ಷಾಂತರ ರಾಮನ ದೇವಸ್ಥಾನಗಳಿದೆ. ಬಿ ಜೆ ಪಿಯವರು ಈಗ ಎರಡು ಸಾವಿರದ ಎಂಬತ್ತರಿಂದ ಈಚೆಗೆ ರಾಮನ ಜ್ಞಾಪಕ ಬಂತಷ್ಟೇ ಅವರಿಗೆ. ಎರಡು ಸಾವಿರದ ಎಂ ಎಂಬತ್ತರಿಂದ ಓಟ್ಗೋಸ್ಕರ ರಾಮನ ಜ್ಞಾಪಿಸ್ಕೊಂಡ್ರು ಅಷ್ಟೇ. ನಮ್ಮ ದೇಶದಲ್ಲಿ ಲಕ್ಷಾಂತರ ದೇವಸ್ಥಾನಗಳು ರಾಮಂದಿದೆ, ಆಂಜನೇಯಂದಿದೆ, ಶಿವಂದಿದೆ, ಇನ್ನೂ ಬೇರೆ ಬೇರೆ ದೇವರುಗಳೆಲ್ಲ ಇದೆ. ಸಾವಿರಾರು ವರ್ಷಗಳಿಂದ ನಾವೆಲ್ಲ ಕೂಡ ಪೂಜೆ ಮಾಡ್ತೀವಿ. ನಾವು ಕಾಂಗ್ರೆಸ್ನವ್ರು ಯಾವತ್ತೂ ಕೂಡ ರಾಜಕಾರಣದಲ್ಲಿ ದೇವರನ್ನು ತರೋಲ್ಲ, ಧರ್ಮವನ್ನು ತರಲ್ಲ. ಬಿ ಜೆ ಪಿಯವ್ರು ಏನು ಬಂಡವಾಳ ಇಲ್ವಲ್ಲ, ಅದಕ್ಕೆ ಧರ್ಮನೂ ತರ್ತಾರೆ, ರಾಮನೂ ತರ್ತಾರೆ. ಆ ರಾಮ ಅವರು ಚುನಾವಣೆಗೋಸ್ಕರ ರಾಮನ ಉಪಯೋಗಿಸ್ಕೊಳ್ತಾರೆ. ನಾವು ನಿಜವಾದ ಶ್ರದ್ಧೆ ಭಕ್ತಿಯಿಂದ ರಾಮನ ಪೂಜೆ ಮಾಡ್ತೀವಿ.
ಸರ್, ಈ ಮೂರು ಜನ ಉಪಮುಖ್ಯಮಂತ್ರಿಗಳ ಬೇಡಿಕೆ ಮತ್ತೆ ಮುನ್ನೆಲೆಗೆ ಬಂದಿದೆ, ಇದು ಅವಶ್ಯಕತೆ ಇದೆಯಾ?
ಈಗ ಕೇಳೋದ್ರಲ್ಲಿ ತಪ್ಪೇನೂ ಇಲ್ಲ, ಮಾಡೋದು ಬಿಡೋದು ಹೈಕಮಾಂಡ್ ಬಿಟ್ಟಿದ್ದು.
ಸರ್, ತಾವು ಅದರಲ್ಲಿ ಒಬ್ಬರು ಆಕಾಂಕ್ಷಿ.
ಇಲ್ಲಪ್ಪ, ನಾನಿಲ್ಲ.
ಸುಬೇದಾರ್ ಕೇರ್ ಆಸ್ಪತ್ರೆ, ಕಲಬುರಗಿ. ಕಲಬುರಗಿ ನಗರದ ಸೇಡಂ ರಸ್ತೆಯಲ್ಲಿರುವ trauma emergency twenty four into seven ಸೇವೆ ಲಭ್ಯ. ಅನುಭವಿ ವೈದ್ಯರ ತಂಡದೊಂದಿಗೆ gynaecology, general surgery, general medicine, paediatric, orthopaedic, E N T, laparoscopy surgery, paediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ trauma, N I C U, I C U, hyperbaric I C U ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, Kalaburagi. Mobile number nine four eight three five one double seven double seven.